ರಾತ್ರಿ ಸುಮಾರು ಹನ್ನೊಂದುವರೆ ಗಂಟೆಗೆ ಉಡುಪಿ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಸುಬ್ರಹ್ಮಣ್ಯ ಅಂತ ಏರಿಯಾದಲ್ಲಿ ಅಲ್ಲಿ ವಿನಯ್ ದೇವಡಿಗ ಎಂಬ ಒಬ್ಬ ವ್ಯಕ್ತಿಯ ಮನೆಗೆ ರಾತ್ರಿ ಸುಮಾರು ಹನ್ನೊಂದುವರೆಗೆ ಮೂರು ಜನ ನುಗ್ಗಿ ಅವರನ್ನು ಲಾಂಗಿಂದ ಮತ್ತು ಮಚ್ಚಿಂದ ಹೊಡೆದು ಸಾಯಿಸುವ ರೀತಿಯಲ್ಲಿ ಕಂಡು ಬಂದಿದೆ ಮಾಹಿತಿ ಬಂದ ಕೂಡಲೇ ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಮತ್ತು ಐವಿಟ್ನೆಸ್ ಸ್ಟೇಟ್ಮೆಂಟ್ಸ್ ಪ್ರಕಾರ ಅಲ್ಲಿ ಮೂರು ಜನ ಅಕ್ಷಯ್ ಅಜಿತ್ ಮತ್ತು ಪ್ರದೀಪ್ ಮೂರು ಜನ ಬಂದು ಈ ರೀತಿಯಲ್ಲಿ ಹಲ್ಲೆ ನಡೆಸಿದ ಬಗ್ಗೆ ಮಾಹಿತಿ ಸಿಕ್ಕಿದೆ ಆಮೇಲೆ ನಾವು ಇವರ ಹಿನ್ನೆಲೆಗಳನ್ನು ನೋಡಿದಾಗ ಮೊದಲನೇದಾಗಿ ಈ ವ್ಯಕ್ತಿಮ್ ಯಾರಿದ್ದಾರೆ ವಿನಯ್ ದೇವರಿಗ ಅವರು ಎರಡು ಸಾವಿರದ ಇಪ್ಪತ್ತರದ್ದು ಒಂದು ಯೋಗೀಶ್ ಮರ್ಡರ್ ಕೇಸಲ್ಲಿ ಪ್ರಮುಖ ಆರೋಪಿ ರೇವಣ್ಣ ಆಗಿದ್ದಾರೆ ಅಂತ ಗೊತ್ತಾಗಿದೆ ಎರಡನೇದಾಗಿ ಈ ಅಟ್ಯಾಕ್ ಮಾಡಕ್ಕೆ ಬಂದಿರುವಂಥರಲ್ಲಿ ಪ್ರದೀಪ್ ಎಂಬುವರಿದ್ದಾರೆ ಅವರು ಎರಡು ಸಾವಿರದ ಹದಿನಾರರಲ್ಲಿ ಪ್ರವೀಣ್ ಪೂಜಾರಿ ಮರ್ಡರ್ ಕೇಸಲ್ಲಿ ಬ್ರಹ್ಮಾರು ಪೊಲೀಸ್ ಠಾಣಾ ನಿಟ್ಟಿನಲ್ಲಿ ರೌಡಿಸಿದ್ದರು ಈ ಘಟನೆಗೆ ನಾವು ಮತ್ತೆ ತನಿಖೆ ಮಾಡಿದಾಗ ಆ್ಯಕ್ಚುಲಿ ಪರ್ಸನಲ್ ರೀಸನ್ಸ್ ಕ್ಷುಲ್ಲಭಕವಾಗಿರುವಂಥ ಕಾರಣಕ್ಕೆ ಆಗಿದೆ ಅಂತ ನಮಗೆ ಕಂಡು ಬಂದಿದೆ ಇದು ಇದರಲ್ಲಿ ಘಟನೆ ನಿಜವಾಗಿ ಏನಾಗಿದೆ ಅಂತ ಹೇಳಿದರೆ ಈ ಆರೋಪಿಯಾಗಿರುವಂತಹ ಅಕ್ಷಯ್ ಎಂಬವರಿಗೆ ಜೀವನ್ ಎಂಬವರು ಒಂದು ಹಣದ ವ್ಯವಹಾರ ವಿಚಾರದಲ್ಲಿ ಅವರು ಬೇರೊಬ್ಬರೊಟ್ಟಿಗೆ ಹಣದ ವಿಚಾರದಲ್ಲಿ ಒಂದು ಸರ್ತಿ ಫೋನ್ ಮಾಡಿ ಅಕ್ಷಯ್ ಅವರ ಹೆಂಡತಿಯನ್ನು ಅಕ್ಷಯ್ ಹಾಗೂ ಅವರ ಹೆಂಡತಿಗೆ ಬೈದಿದ್ದಾರೆ ಆ ಬೈಗದ ಆಡಿಯೋನ ತಗೊಂಡು ಈ ವಿಕ್ಟಿಮ್ ಆಗಿರುವಂಥ ವಿನಯ್ ಏನಿದ್ದಾರೆ ಅವರು ಅವರ ಫ್ರೆಂಡ್ಸ್ ಗ್ರೂಪ್ ಇವರೆಲ್ಲ ಫ್ರೆಂಡ್ಸ್ ಇದ್ದಾರೆ ಅವರ ಫ್ರೆಂಡ್ಸ್ ಗ್ರೂಪಿಗೆ ಹಾಕಿ ಇವನು ಇವನ ಹೆಂಡ್ತಿಗೆ ಬೈದಿದ್ದಾರೆ ಆದರೆ ಅವನು ಏನು ಹೇಳ್ತಿಲ್ಲೋ ಅಂತ ಹೇಳಿ ಅವಮಾನ ಮಾಡಿದ್ದಾರೆ ಇದೊಂದು ಎರಡು ಮೂರು ದಿನ ಮುಂಚೆ ಆಗಿದೆ ಈ ವಿಚಾರದಲ್ಲಿ ಇವರಿಬ್ಬರು ಮಧ್ಯದಲ್ಲಿ ಮಾತುಕತೆ ಆಗ್ತಿತ್ತು ಅಕ್ಷಯ್ ಅವರು ಅಕ್ಷಯ್ ನನ್ನ ಹೆಂಡತಿಗೆ ಯಾಕೆ ನೀವು ಅವಹೇಳನ ಮಾಡಿದ್ದೀರಿ ಕ್ಷಮ ಕೇಳಬೇಕು ಅಂತ ರೀತಿಯಲ್ಲೆಲ್ಲ ಆಗಿದೆ ಅದು ಮತ್ತೆ ಮುಂದುವರೆದು ಮುಂದುವರೆದು ನಿನ್ನೆ ರಾತ್ರಿ ಅಕ್ಷಯ್ ಅಜಿತ್ ಮತ್ತು ಪ್ರದೀಪು ಘಟನಾ ಸ್ಥಳಕ್ಕೆ ಬಂದು ಇವರನ್ನು ಅಟ್ಯಾಕ್ ಮಾಡಿ ಯಾರು ನಮ್ಮ ವಿನಯನ್ನು ಅಟ್ಯಾಕ್ ಮಾಡಿ ಮರ್ಡರ್ ಮಾಡಿದ್ದಾರೆ ಮರ್ಡರ್ ಮಾಡಾದ ಮೇಲೆ ಮೂರು ಜನ ಆರೋಪಿಗಳು ಬ್ರಹ್ಮವಾರ ಪೊಲೀಸ್ ಠಾಣೆಯಲ್ಲಿ ಹೋಗಿ ವಿತ್ ವೆಪನ್ ಸರೆಂಡರ್ ಆಗಿದ್ದಾರೆ ಅವರು ಮೂರು ಜನರನ್ನು ಅರೆಸ್ಟ್ ಮಾಡಿ ವಶಕ್ಕೆ ತಗೊಂಡು ಪೊಲೀಸ್ ಕಸ್ಟಡಿಗೆ ತಗೊಂಡು ಮತ್ತೆ ಮುಂದಿನ ಕಾನೂನು ಕ್ರಮಗಳು ಕೈಗೊಂಡಿದ್ದಾರೆ